ಅದು ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥದ್ದು ಹೆಮ್ಮೆಯಿಂದ ಒಪ್ಕೊಂಡು ಇವತ್ತಿನ ದಿನ ಬಂದಿದ್ದಾರೆ. ಅವರ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ಪರವಾಗಿ ಇಸ್ಮಾಯಿಲ್ ಹುಸೇನ್ ಸಾಬ್ ನಾಗಾವಿ ಅವರನ್ನ ಸನ್ಮಾನಿಸಬೇಕು. ಕಾಶಿಮಣ್ಣ ನೈಕೋಡಿ ಹಾಗೂ ಶರಣು ಶಿಂದೆ ಅವರು ಕೂಡ ಅವರನ್ನು ಸನ್ಮಾನಿಸಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಆವಾಜ್. ಇವತ್ತು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರಾಗಿ ನೀವು ಪದಾಧಿಕಾರಿಗಳಾಗಿ ಇವತ್ತಿನಿಂದ ನಿಮ್ಮ ಕಾರ್ಯಕರ್ತವನ್ನ ಪ್ರಾರಂಭಿಸಬೇಕು. ಎಲ್ಲಿ ಅನ್ಯಾಯವಾಗ್ತಾ ಇದೆ, ಎಲ್ಲಿ ದಬ್ಬಾಳಿಕೆ ಆಗ್ತಾ ಇದೆ, ಎಲ್ಲಿ ಶೋಷಣೆ ಆಗ್ತಾ ಇದೆ, ಅಲ್ಲಿ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಅಲ್ಲಿ ಮುಂಚೂಣಿಯಲ್ಲಿ.
ಬಸವಣ್ಣನವರ ಹೆಸರಿಗೆ ಸಿಕ್ಕು ಬೆಂದು ಹೋಗಿರ್ತಕ್ಕಂಥ ದಲಿತ ವರ್ಗಗಳು ಇಂತ ಹುಲಿಯಾಗಿ 3 ವರ್ಷ ಬದುಕುವಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಕನ್ನಡದ ಕಂದ, ಬ್ರಿಟಿಷರ ಗಂಡ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಜೊತೆಗೆ ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ, ಉಚ್ಚೆಯ ಬಚ್ಚಲಲ್ಲಿ ಹುಟ್ಟಿ ನಾ ಹೆಚ್ಚು ನೀ ಹೆಚ್ಚು ಅನ್ನುವರನ್ನ ಮಚ್ಚಲಿಗೆ ಕರೆತಂದು ಮಚ್ಚಲಿ ಹೊಡೆಯಂದ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಯಾವತ್ತು
ಭಾಗದಿಂದಲೇ ಒಂದಿಷ್ಟು ಹೋರಾಟಗಾರರ ಮುಖಾಂತರ ತಾಲೂಕಾ ಪದಾಧಿಕಾರಿಗಳನ್ನ
ದಲಿತರು, ಶೋಷಿತರು, ಅಲ್ಪಸಂಖ್ಯಾತರು, ಇನ್ನು SC ST ಜನ ಏನು ನಾವು ಇದ್ದೀವಲ್ಲ, ನಾವು ಒಗ್ಗಟ್ಟಾಗಿದ್ರೆ ನಮಗೆ ತುಳಿಲಿಕ್ಕ ಬಹಳ ಮಂದಿ ಪ್ರಯತ್ನ ಮಾಡತ್ತಾರೆ. ಈಗ ಬಿಜೆಪಿ ಇರಲಿ, ಇವತ್ತು ಬಜರಂಗ ದಳ ಇರಲಿ, ಮತ್ತು ಮನೋವಾದಿಗಳು ನಮ್ಮ ಮನ್ಯಾಗ ಊಟ ಮಾಡಿದ್ರೆ ಮಾಡ್ತಾರ, ಏನ್ ತಿನ್ನು ಅಂದ್ರು ತಿಂತಾರ, ಎಲ್ಲಾನು ಮಾಡ್ತಾರ. ಖರೆ ಮತ್ತ ಏನ್ ತೋರಿಸ್ತಾರ ಅಂತಂದ್ರ, ನಾವು ಇವರು ಹಿಂದುಳಿದ ವರ್ಗದವರು, ಇವರು ದಲಿತ.
ಇವತ್ತು ಅಸಮಾನತೆಯ ಅನ್ಯಾಯವಾಗಿ ಅಖಂಡ ಭಾರತದ ಧ್ರುವತಾರೆಯಾಗಿ ಬಡತನಕ್ಕೆ ಒಂದು ಚೈತನ್ಯ ಕೊಟ್ಟಂತ ಇವತ್ತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತ ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲ ಇವತ್ತ ವಿವಿಧ ತರ ಶೋಷಿತ ವರ್ಗಗಳಿಗೆ ನ್ಯಾಯಬದ್ಧವಾದಂತಹ ಹಕ್ಕುಗಳನ್ನು ಕೊಟ್ಟು ಸಾಮಾಜಿಕ ನ್ಯಾಯವನ್ನು ಕೊಡುವುದರಲ್ಲಿ ತಮ್ಮ ಸಂವಿಧಾನದ ಪವಿತ್ರವಾದಂತಹ ಸಂವಿಧಾನದ ಮೂಲಕ ಹಕ್ಕುಗಳನ್ನು ಕೊಡುವುದಾಗಿ ಬಾಬಾ ಸಾಹೇಬರು.